ಸ್ನೇಹಿತರೆ ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ ಜನಧ್ವನಿ ಇವರ ಆಶ್ರಯದಲ್ಲಿ ನಡೆದಂತಹ ರಾಜ್ಯಮಟ್ಟದ ಡೊಳ್ಳು ಕುಣಿತ ಸ್ಪರ್ಧೆಯ ವಿಶೇಷ ವಿಡಿಯೋವನ್ನು ನೀವೀಗ ನೋಡ್ತೀರಾ.
ವಿನಾಯಕನ ಗೌರಿ ಸುತನ ಲಂಬೋದರನ.
ಯಕ್ಷ ಪ್ರಶ್ನೆಯು ಯಕ್ಷಗಾನದಲ್ಲಿ ಆ ಗಾನದಲ್ಲಿ
ಬೆಳಕು ಹಚ್ಚಿ ಈ ಒಂದು ಅದ್ದೂರಿಯಾದಂತಹ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಡೊಳ್ಳು ಕುಣಿತ ಸ್ಪರ್ಧೆಯನ್ನ ವೇದಿಕೆ ಮೇಲೆ ಇರುವಂತಹ ಎಲ್ಲರೂ ಕೂಡ ವಿಜೃಂಭಣೆಯಿಂದ ದೀಪ ಬೆಳಗಿಸುವುದರ ಮುಖೇನ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಉದ್ಘಾಟನೆ ಜೋರಾದಂತಹ ಚಪ್ಪಾಳೆ. ಶ್ರೀಯುತ ಜಿ.ಟಿ. ನಾಯ್ಕರವರು, ಹಿರಿಯ ವಕೀಲರು, ದಯವಿಟ್ಟು ಡೊಳ್ಳನ್ನ ಬಾರಿಸುವುದರ ಮುಖೇನ ದಯವಿಟ್ಟು ಅವರು ಏನಂತೀರ ಪ್ರೇಕ್ಷಕರ, ಹೌದಲ್ವಾ? ಹಾಗಾಗಿ ಆ ಒಂದು
ಎಲ್ಲರಿಗೂ ನಮಸ್ಕಾರ. ಬಹಳ ಅದ್ಭುತವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ. ನಾವು ಖುಷಿಯಾಗತ್ತೆ, ಸಿದ್ದಾಪುರದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡು ಹಿಂದೆ ನಡೆದಂಥ ವಲಯ ಮಟ್ಟದ ವಾಲಿಬಾಲ್ ಮಕ್ಕಳ ಕಾರ್ಯಕ್ರಮದಲ್ಲಿ 2 ದಿನ ನಡೆದಂಥ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ಸಿದ್ದಾಪುರಿನ ಎಲ್ಲ ನಾಗರಿಕರು ಮತ್ತು ಶಿಕ್ಷಣ ಇಲಾಖೆ ಇದು ಅನ್ನುವಂಥದ್ದನ್ನು ನೆನಪನ್ನು ಮಾಡಿಕೊಳ್ಳೋದ್ರ ಮುಖಾಂತರ ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಇವರ ಆಶಯದಲ್ಲಿ Siddapura ತಾಲೂಕಾ ಘಟಕ ಇವರ ಆಶಯದಲ್ಲಿ ಪ್ರಥಮ ವರ್ಷ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಡೊಳ್ಳು ಕುಣಿತ ಸ್ಪರ್ಧೆಯನ್ನು ಈಗಾಗಲೇ ಗುರುಗಳು ಮತ್ತು ಪರಮ ಪೂಜ್ಯ ಶ್ರೀ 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 ಅರುಣಾನಂದ ತೀರ್ಥ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟಕರಾಗಿರ್ತಕ್ಕಂಥ ಜಿ.ಟಿ. ನಾಯ್ಕರವರೇ, ಉಮಾಕಾಂತ್ರವರೇ, ಸ್ನೇಹಿತರಾಗಿರ್ತಕ್ಕಂಥ ಸೂರಜ್ ನಾಯ್ಕರವರೇ, ಸ್ನೇಹಿತರಾಗಿರ್ತಕ್ಕಂಥ ವಸಂತ ನಾಯ್ಕರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಇಲ್ಲಿ ಸೇರ್ತಕ್ಕಂಥ ಈ ಕಲೆಯ ಅಭಿಮಾನಿ ಬಂಧುಗಳೇ, ಬೇರೆ ಜಿಲ್ಲೆ ರಾಜ್ಯಾದ್ಯಂತ ಬಂದಿರತಕ್ಕಂಥ ಈ ಸ್ಪರ್ಧೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಈ ಸ್ಪರ್ಧೆಯ ನಿರ್ಣಾಯಕರಿಗೆ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರೆ ಹಾಗೂ ಮಾಧ್ಯಮ ಮಿತ್ರರೇ, ಡೊಳ್ಳು ಅಂದ ತಕ್ಷಣ ನಮ್ಮೆಲ್ಲರೂ ಕೂಡ ಮೈ ಜುಮ್ಮೆಂತ ಏನಂತ ಕಾರ್ಯಕ್ರಮ ಇದು. ಬಹಳ ಅದ್ಭುತವಾಗಿರ್ತಕ್ಕಂಥ ಡೊಳ್ಳು ಕುಣಿತದ ಕಾರ್ಯಕ್ರಮವನ್ನು ಇಲ್ಲಿಯ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಅಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ಸೇರಿ ಈ ಭಾಗದಲ್ಲಿ ಒಂದು ಡೊಳ್ಳು ಕುಣಿತವನ್ನು ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತ ವಿಚಾರವನ್ನು ಒಂದು ಪ್ರಸ್ತಾಪನೆ ಮಾಡಿದಾಗ ಮಾಡಿ ಒಳ್ಳೆಯ ಕಾರ್ಯಕ್ರಮ, ಚೆನ್ನಾಗಿ ಕಾರ್ಯಕ್ರಮ. ನಾವು ಅನೇಕ ಕಾರ್ಯಕ್ರಮದಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿ, ನಾವು ಕಬಡ್ಡಿ, ವಾಲಿಬಾಲ್, ಕ್ರಿಕೆಟ್ ಹೀಗೆ ಅನೇಕ ಕ್ರೀಡೆಯಲ್ಲಿ ಭಾಗವಹಿಸಿದ್ರು ಕೂಡ ನಮ್ಮ ಅಪ್ಪಟ ಜಾನಪದ ವ್ಯಾಪ್ತಿಯ ಅಡಿಯಲ್ಲಿ ಬರ್ತಕ್ಕಂಥ ಡೊಳ್ಳು ಕುಣಿತ ಏನಿದೆಯೋ ಇದನ್ನು ಪ್ರತಿಯೊಬ್ಬರು ಕೂಡ ಆಚರಿಸುವಂತಹದ್ದು, ಭಾಗಿಯಾಗುವಂತಹದ್ದು. ಅದರ ಅನುಭವ ಯಾರಿಗಿಲ್ವೋ ಇವತ್ತು ರಾಜ್ಯದ ಅನೇಕ ಭಾಗದಿಂದ ಬಂದಿರತಕ್ಕಂಥ ಆ ತಂಡಗಳ ಕುಣಿತವನ್ನು ನೋಡಿ ನಾವು ಕೂಡ ಸೊಂಟಕ್ಕೆ ಡೊಳ್ಳನ್ನು ಕಟ್ಟಿ ಕುಣಿಬೇಕು ಅನ್ನೋಂಥ ಆಸೆ ಪ್ರತಿಯೊಬ್ಬರಲ್ಲೂ ಕೂಡ ಮೂಡತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಯಾಕಂದರೆ ಸ್ವಲ್ಪ ಹಿಂದೆ ನೋಡಿದಾಗ ನಮ್ಮ ಗ್ರಾಮೀಣ ಭಾಗದಲ್ಲಿ ಯಾರೇ ಯಾವುದೇ ಹಬ್ಬ ಆಗಲಿ, ಹರಿದಿನ ಆಗಲಿ, ಜಾತ್ರೆ ಆಗಲಿ, ಯಾರೇ ಒಳ್ಳೆಯ ವ್ಯಕ್ತಿಗಳು ಬರಲಿ, ರಾಜಕೀಯ ವ್ಯಕ್ತಿಗಳು ಬರಲಿ, ಮಂತ್ರಿಗಳು ಬರಲಿ, ಅವರನ್ನ ಊರಿಗೆ ಸ್ವಾಗತ ಮಾಡುವಾಗ ಡೊಳ್ಳನ್ನು ಕಟ್ಟಿ ಸ್ವಾಗತವನ್ನು ಮಾಡ್ತಕ್ಕಂಥದ್ದು ಪರಿಪಾಠವನ್ನು ಅನೇಕ ಕಡೆ ನಾವು ಇವತ್ತು ನೋಡ್ತಾ ಇದ್ದೀವಿ. ನಾವು ಆ ದಿಶೆಯಲ್ಲಿ ಈ ಕಡೆ ಮೈಸೂರು ಜಿಲ್ಲೆ ಇರ್ಬೋದು, ಅನೇಕ ಜಿಲ್ಲೆಯಲ್ಲಿ ಕೂಡ ಬಹಳಷ್ಟು ಸೋದರಿಯರು ಕೂಡ ಡೊಳ್ಳನ್ನು ಸೊಂಟಕ್ಕೆ ಕಟ್ಟೋದ್ರ ಮುಖಾಂತರ ಬರೀ ಆ ಊರಿನ ಒಂದೇ ಅಂತಲ್ಲ, ರಾಜ್ಯ, ರಾಷ್ಟ್ರ, ಅಂತರ ರಾಷ್ಟ್ರ ಮಟ್ಟದಲ್ಲೂ ಕೂಡ ಇವತ್ತು ಡೊಳ್ಳಿನ ಸ್ಪರ್ಧೆ ನಡೀತಾ ಇರುವಂತಹದ್ದು. ಹೀಗೆ ಹಿಂದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಬಂಗಾರಪ್ಪ ಸಾಹೇಬರು ಕೂಡ ಎಲ್ಲೇ ಡೊಳ್ಳ ಶಬ್ದವನ್ನು ಕೇಳಿದ್ರೆ ಅಲ್ಲಿ ಹೋಗಿ ಬರೀ ನೋಡುವಂಥದ್ದಲ್ಲ, ಅಲ್ಲಿ ಕಟ್ಟಿ ಕುಣಿಯುವಂಥ ಡೊಳ್ಳನ್ನು ಬಾರಿಸ್ತಕ್ಕಂಥ ಪರಿಪಾಠವನ್ನ ಮಾನ್ಯ ಬಂಗಾರಪ್ಪ ಸಾಹೇಬರು ಕೂಡ ಮಾಡ್ಕೊಂಡು ಬಂದಿರುವಂಥದ್ದನ್ನ ಅನೇಕ ಜನ ನಾವೆಲ್ಲರೂ ಕೂಡ ನೋಡಿದ್ವಿ. ನಾವು ಒಂದ್ ಕಡೆ ಇವತ್ತು ಕೂಡ ನನಗೆ ಡೊಳ್ಳು ಅಂದ ತಕ್ಷಣ ಬಹಳ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಡೊಳ್ಳನ್ನು ನಾವೆಲ್ಲರೂ ಕೂಡ ನೋಡಿ ತೃಪ್ತಿ ಪಟ್ಟವರಲ್ಲ, ನಾನು ಕೂಡ ಡೊಳ್ಳನ್ನು ಸೊಂಟ ಕಟ್ಟಿ ಊರಲ್ಲಿ ಇಡೀ ಊರು ಈ ಪಲ್ಲಕ್ಕಿ ತಿರುಗುವಾಗ ಹಬ್ಬದಲ್ಲಿ ಪಲ್ಲಕ್ಕಿಯ ಜೊತೆಯಲ್ಲಿ ಡೊಳ್ಳನ್ನು ಕಟ್ಕೊಂಡು ನಾವು ಊರು ತುಂಬ ಡೊಳ್ಳನ್ನು ಹೊಡೆದ್ವಿ ನಾವು. ಆಗ ಆವಾಗಿನ ಡೊಳ್ಳು ದಪ್ಪ ದಪ್ಪ ಮರದ ಪೊಗಳು ಮಾಡಿ ಕಟ್ಟಿ ಚರ್ಮದ ಹದ ಮಾಡಿ ಡೊಳ್ಳನ್ನು ಮಾಡ್ತಾ ಇದ್ರು. ಈಗ ಬಿಡಿ ಬೇರೆ ಬೇರೆ ಬಹಳಷ್ಟು ಡೊಳ್ಳುಗಳು ಬೇರೆ ಬೇರೆ ಥರದ ಡೊಳ್ಳುಗಳು ಬಂದಿದ್ದಾವೆ ಈಗ. ಆ ರೀತಿಯ ಡೊಳ್ಳನ್ನು ಕಟ್ಟಿ ಹೊಡೆದಿರ್ತಕ್ಕಂಥ ಅನುಭವ. ಆದರೆ ಇವತ್ತು ಈ ಒಂದು ಡೊಳ್ಳಿನ ಕುಣಿತ ಸ್ಪರ್ಧೆಯನ್ನ ತಾವು ಬಹಳ ಅರ್ಥಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಆಯೋಜಿಸಿದ್ರಿ. ಇದು ಬಹಳ ಅದ್ಭುತವಾಗಿರುವಂತಹದ್ದು, ನೋಡುವರ ಕಣ್ಣಿಗೆ ಒಳ್ಳೆ ಇಂಪನ್ನು ಕೊಡ್ತಕ್ಕಂಥ ಸ್ಪರ್ಧೆ ಇದಾದರೆ, ಇವತ್ತು ನಾನು ಅಲ್ಲಿ ಕೂತಾಗ ನನ್ನ ಸ್ನೇಹಿತರು ಕೂಡ ಹತ್ರ ಮಾತನಾಡ್ತಿದ್ವಿ ನಾವು. ಇದು ಬಹಳ ನಿರ್ಣಾಯಕರಿಗೆ ಬಹಳ ಕಷ್ಟಕರ ಆಗಿರುವಂತಹದ್ದು. ಅನೇಕ ಊರು ದೂರದ ಊರುಗಳಿಂದ ಬಂದಿರತಕ್ಕಂಥ ಡೊಳ್ಳಿನ ಸ್ಪರ್ಧೆಯಲ್ಲಿ ಭಾಗಿಯಿರ್ತಕ್ಕಂಥ ನಿರ್ಣಾಯಕರಲ್ಲಿ ನಾನು ವಿನಂತಿನ ಮಾಡ್ಕೊಳ್ತೀನಿ. ನಾನು ನಮ್ಮ ಸಿದ್ದಾಪುರದ ಊರಿನ ಎಲ್ಲ ಈ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸೋದರರು ಒಂದು ಹುಮ್ಮಸ್ಸಿನಿಂದ ನಾವು ಮಾಡಬೇಕು. ನಮ್ಮ ಊರಲ್ಲಿ ರಾಜ್ಯ ಮಟ್ಟದ ಡೊಳ್ಳಿನ ಸ್ಪರ್ಧೆಯನ್ನು ಮಾಡಿ ಅನೇಕ ತಂಡಗಳನ್ನ ತರೋದ್ರ ಮುಖಾಂತರ ಇಲ್ಲಿ ಸ್ಪರ್ಧೆಯನ್ನು ಆಚರಣೆಯನ್ನು ಮಾಡಬೇಕು ಅಂತ ಒಂದು ಸಂತಸದಿಂದ ಏನು ಪ್ರಾರಂಭ ಮಾಡಿದರೋ ಅದನ್ನ ತಾವ್ಯಾರು ಕೂಡ ಅನ್ಯತೆ ಭಾವಿಸದೇನೆ ನಮ್ಮ ನಿರ್ಣಾಯಕರು ಕೊಟ್ಟಂತ ತೀರ್ಮಾನಕ್ಕೆ ತಾವೆಲ್ಲರೂ ಭದ್ರಾಗಿ ಈ ಕಾರ್ಯಕ್ರಮ ಸಿದ್ದಾಪುರ ಊರಿನ ಕಾರ್ಯಕ್ರಮ ಅಲ್ಲ, ನಮ್ಮೆಲ್ಲರ ಕಾರ್ಯಕ್ರಮ, ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಹೆಮ್ಮೆ ತಮ್ಮೆಲ್ಲರೂ ಕೂಡ ಬರಬೇಕಾಗತ್ತೆ. ಯಾಕಂದ್ರೆ ಏನೇ ಸಣ್ಣ ಪುಟ್ಟ ಅಡು ತಡು ಇದ್ರೂ ಕೂಡ ಅದು ಸರಿಪಡಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನೀವು ಬಹಳಷ್ಟು ಪರಿಣಿತರು, ನೀವೆಲ್ಲ ನೀವು ಅಂತ ಪರಿಣಿತರು ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥದ್ದು ನಮ್ಮ ಇಲ್ಲಿ ನೋಡ್ತಕ್ಕಂಥವ್ರಿಗೆ ಒಂದು ಭಾಗ್ಯ ಅಂತಲೇ ನಾನು ಹೇಳ್ಬೇಕಾಗತ್ತೆ. ಅಂತ ವಿಚಾರದಲ್ಲಿ ಹಲವಾರು ತಂಡಗಳು ಬಂದು ಇವತ್ತು ಈ ಒಂದು ವೇದಿಕೆಯಲ್ಲಿ ಭಾಗವಹಿಸುವ ಮುಖಾಂತರ ಈ ಭಾಗದ ಜನಗಳಿಗೆ ಒಳ್ಳೆಯ ಔತಣವನ್ನು ಕೊಡುವಂತಹದ್ದು, ಇದರ ಸದುಪಯೋಗವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ ನಾನು. ಇದು ಅನೇಕ ವಿಚಾರನ ಜಾನಪದ ಶೈಲಿಯಲ್ಲಿ ಮೂಡ್ತಕ್ಕಂಥ ಡೊಳ್ಳಿನ ಕುಣಿತ ಏನಿದೆಯೋ ಇದು ಬಹಳ ಅದ್ಭುತವಾಗಿರುವಂತಹದ್ದು. ನಮ್ಮ ಗ್ರಾಮೀಣ ಭಾಗದ ಅನೇಕ ಸೊಗಡನ್ನ ನೋಡ್ತೀವಿ ನಾವು, ಜಾನಪದ ನೋಡ್ತೀವಿ, ಗೀಗಿ ಪದ ನೋಡ್ತೀವಿ ನಾವು, ಭಜನೆಯನ್ನ ನೋಡ್ತೀವಿ ನಾವು. ಹೀಗೆ ಅನೇಕ ಕಾರ್ಯಕ್ರಮದಲ್ಲಿ ಒಳ್ಳೆಯ ಹೆಮ್ಮೆಯನ್ನು ತರ್ತಕ್ಕಂಥ ಇವತ್ತಿನ ಡೊಳ್ಳಿನ ಕಾರ್ಯಕ್ರಮ ಬಹಳ ಅದ್ಭುತ ನಡೆಯಲಿ. ದೂರದ ಊರಿಂದ ಬಂದಿರತಕ್ಕಂಥ, ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ನಾನು ಶುಭಾನು ಕೋರ್ತೀನಿ. ನಾನು ತಾವು ದೂರದಿಂದ ಬಂದರೂ ಕೂಡ ಇಲ್ಲಿ ಭಾಗಿಯಾಗಿ ತಾವೆಲ್ಲರೂ ಕೂಡ ಗೆಲ್ಲಿ ಅನ್ನುವಂಥ ವಿನಂತಿ ನಮ್ಮದು. ಆದರೆ ನಿರ್ಣಾಯಕರ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿ ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಕೂಡ ಇರುತ್ತೆ. ಇವತ್ತೇನು ಈ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಅರುಣಾನಂದ ಸ್ವಾಮಿಗಳ ಅಮೃತ ಹಸ್ತದಿಂದ ಇವತ್ತೇನು ಈ ಡೊಳ್ಳಿನ ಸ್ಪರ್ಧೆ ಪ್ರಾರಂಭ ಆಗುತ್ತೋ ಇದು ಪ್ರಥಮ ವರ್ಷದ್ದು. ತಾವು ಪ್ರಥಮ ವರ್ಷವನ್ನು ಮಾಡಿರ್ತಕ್ಕಂಥ ಸಂಘಟನೆ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ. ನಾನು ಏನೇ ತೊಂದರೆ ಬರಲಿ, ಏನೇ ಬರಲಿ, ಇವನ್ನೆಲ್ಲವೂ ಕೂಡ ಎದುರಿಸತಕ್ಕಂಥ ಶಕ್ತಿ ಭಗವಂತ ತಮಗೆ ಕೊಡಲಿ. ಇನ್ನು ಮುಂದೂ ಕೂಡ ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಕೂಡ ತಮಗೆ ಬರಲಿ. ಆ ವಿಚಾರಕ್ಕೆ ಈ ಭಾಗದ ಎಲ್ಲ ಸ್ನೇಹಿತರ ಸಹಕಾರ ತಮಗೆ ಇದ್ದೇ ಇದೆ ಅನ್ನುವಂಥದ್ದನ್ನು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರನ್ನು ನೋಡಿದಾಗ ತಮಗೆ ಎಲ್ಲರ ಸಹಕಾರ ಇದ್ದೇ ಇರುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಿ ಅನ್ನುವಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮದಲ್ಲಿ ಬರ ಹೇಳಿ ಒಂದೆರಡು ಅನಿಸಿಕೆಯನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟಕರಿಗೆ ತಮ್ಮೆಲ್ಲರಿಗೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರಿಗೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಕೂಡ ಅಭಿನಂದಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಕ್ಷಮಿಸಿ, ನಾನು ಮೊದಲು ನಿಗದಿಯಾಗಿರ್ತಕ್ಕಂಥ 5:30ಗೆ ನಿಗದಿಯಾಗಿರ್ತಕ್ಕಂಥ ಸಿರ್ಸಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಗಬೇಕಾಗಿತ್ತು. ಆ ಕಾರಣದಿಂದ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಶುಭವನ್ನು ಕೋರಿ ನಾನು ಮುಂದಿನ ಕಾರ್ಯಕ್ರಮ ಹೋಗಿ ತಾವೆಲ್ಲರೂ ಕೂಡ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡಿಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನನ್ನೊಂದೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ತೋರಿದಂತಹ ತಂಡಗಳಿದ್ದಾವೆ, ಅವರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನ ನೀಡ್ತಾ ಬರ್ತೇವೆ.
ಓಕೆ ಓಕೆ, ಬನ್ನಿ ಬನ್ನಿ, ಒಂದು ಸೆಕೆಂಡ್ ಬನ್ನಿ. ಎದ್ದು ನಿಂತ್ಕೊಂಡು ಹೋದ್ರು ಭಾಳ ನೋಡ್ತಾರೆ.
ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ಶಿವಪುರ ಗ್ರಾಮದವರು ಮನರಂಜನೆಗೋಸ್ಕರ ಈ ಒಂದು ನೋಡಿ, ಜನಪದ ಕಲೆಗಳಿಗೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ ಅನ್ನುವಂಥದ್ದು. ಜೋರಾದಂತ ಒಂದು ಚಪ್ಪಾಳೆ ಬರಲಿ ಪ್ರೇಕ್ಷಕರ. ಯಾವುದೇ ರೀತಿಯಾದಂತಹ ಒಂದು ವಯಸ್ಸಿನ ಮಿತಿ ಇಲ್ಲ. ಕಲೆಗೆ ನಾವು ಯಾವತ್ತೂ ಕೂಡ ಬೆಲೆಯನ್ನ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಇಲ್ಲಿರುವಂತವರೆಲ್ಲ ಸಾಕಷ್ಟು ವಯಸ್ಸನ್ನ ಹೊಂದಿದಂತವರು. ಹಾಗಾಗಿ ಮತ್ತೊಮ್ಮೆ ಜೋರಾದಂತ ಒಂದು ಚಪ್ಪಾಳೆ ಬರಲಿ. ಇದು ಕೇವಲ ಪ್ರದರ್ಶನವಾಗಿ ಇರುತ್ತೆ ಉದ್ಘಾಟನೆಗೋಸ್ಕರ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ಶಿವಪುರ ಗ್ರಾಮದವರು ಇಲ್ಲಿ ನೆರೆದಿರುವಂತಹ ಎಲ್ಲ ಪ್ರೇಕ್ಷಕರನ್ನ ಮನರಂಜಿಸಲಕ್ಕಾಗಿ ಆಗಮಿಸಿದ್ದಾರೆ. ನೀಡಲಾಗಿದೆ. ದಯವಿಟ್ಟು ಬಂದಂತ ಎಲ್ಲ ತಂಡಗಳ ಗಮನಕ್ಕೆ ಹಾಗೂ ಪ್ರೇಕ್ಷಕರಿಗೂ ಕೂಡ ಇದು ನೆನಪಿರಲಿ. ಬಂದಂತ ತಂಡಗಳ ಗಮನಕ್ಕೆ 8 ನಿಮಿಷಗಳಿಗೆ ನಿಮಗೆ ಒಂದು ವಾರ್ನಿಂಗ್ ಲೈಟ್ ಏನಾಗಿದೆ ಅಂದ್ರೆ ಆನ್ ಆಗುತ್ತೆ. ಲಾಸ್ಟ್ 2 ನಿಮಿಷ ಅಂದ್ರೆ 10 ನಿಮಿಷಗಳ ಅವಕಾಶ. 8 ನಿಮಿಷಗಳಿಗೆ ಒಂದು ವಾರ್ನಿಂಗ್ ಲೈಟ್ ಅನ್ನ 8 ನಿಮಿಷಗಳವರೆಗೆ.
ನಮ್ಮ ದೇವರಿಗೆ ಶರಣನ್ನೋವೆಣ, ಗುರುವಾರೇವಣ ಸೀತಾಗ ಶರಣನುವೆನ.
ಕನ್ನಡ ತಾಯಿನಿ ಎನಗ ಒಲಿಸ, ಶಿವಸ್ಥಾನ ಕಣನ ಕೈ ಜೋಡಿಸ, ಎನ್ನ ನ್ಯಾಲಿಗೆ ಮ್ಯಾಲ.
ಧನ್ಯವಾದಗಳು ಹಳಿಯಾಳ ತಾಲೂಕಿನ ಶಿವಪುರ ಗ್ರಾಮದವರಿಗೆ.
ಮಾಡುವೆ ನಿನ್ನ ಜ್ಞಾನ ಬಾತಾಯಿ. ಬದಲ ನುಡಿಗಳು ಬದಲ ಬಂದರ ನೇನ ಬಂದ ನುಡಿಸ, ಎನ್ನ ನ್ಯಾಲಿಗೆ ಮ್ಯಾಲಿ ರಸ. ಬದಲ ನುಡಿಗಳು ಬದಲ ಬಂದರ ನೀನ ಬಂದ ನುಡಿಸ.
ಓಂ ನಮ ಶಬ್ದ ನೀನ ನುಡಸ, ನಾಲ್ಕು ಮಂದ್ಯಾಗ ನನ್ನ ಮಾತ ಕೆಲಸ ಭಕ್ತಿ ಭಾವದಿಂದ ವಲಸ, ಪ್ರೀತಿ ಬಿಟ್ಟರ ಮಾರ್ಗ ಹಿಡಿಯುವಂತ ದಾರಿ ನೀನ ತೋರ್ಸ.
ಗೆಲ್ಲಿಸ್ತಾನ್ರಿ. ಶ್ರೀ ಗುರು ತಾಯನೇ ಎನಗ ವಲಸ, ಸೇವಾಸ್ಥಾನಕ ನನ್ನ ಕೈಯ ಜೋಡಿಸ.